Audio Jungle. Audio Jungle.
Hi, ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? ಇವತ್ತಿನ ವಿಡಿಯೋ ಟಾಪಿಕ್ ಅಲ್ಲಿ ಏನಂದ್ರೆ, ನೀವು ಇಂತಹ ಕನಸುಗಳನ್ನು ನೋಡಿದ್ರೆ ನಿಮಗೆ ಎಲ್ಲಿಂದಾದರೂ ಸಂಪತ್ತು ಲಭಿಸುತ್ತೆ ಅಂತ ಅರ್ಥ. ಹಾಗಾದ್ರೆ ಬನ್ನಿ, ಯಾವೆಲ್ಲ ಕನಸುಗಳನ್ನು ನೋಡುವುದರಿಂದ ನೀವು ಶ್ರೀಮಂತರಾಗುತ್ತೀರಿ ಅನ್ನೋದನ್ನ ಇವತ್ತಿನ ವಿಡಿಯೋದ ಮುಖಾಂತರ ತಿಳಿಯೋಣ. ಮೊದಲನೇದಾಗಿ ಕನಸಲ್ಲಿ ನೀರನ್ನು ನೋಡುವುದು. ನೀರು ಹಣದೊಂದಿಗೆ ಆಳವಾದ ಸಂಬಂಧವನ್ನ ಹೊಂದಿದೆ. ಇವೆರಡು ಒಂದೇ ರೀತಿಯ ಸ್ವಭಾವವನ್ನ ಹೊಂದಿದೆ. ಕಾಳಜಿ ವಹಿಸದಿದ್ದರೆ ಅದು ಎರಡೂ ಕೂಡ ಕೈಯಿಂದ ಬಿಟ್ಟು ಹೋಗುತ್ತೆ. ಭಾರೀ ಮಳೆಯಾಗುತ್ತಿರುವುದನ್ನು ಕನಸಲ್ಲಿ ನೋಡುವುದು ಅಥವಾ ಬಾವಿಯಿಂದ ನೀರನ್ನು ಸೇದುವುದನ್ನು ನೋಡುವುದನ್ನು ಅತ್ಯಂತ ಮಂಗಳಕರ ಕನಸು ಅಂತ ಪರಿಗಣಿಸಲಾಗುತ್ತೆ. ಅಂದರೆ ನೀವು ಶೀಘ್ರದಲ್ಲೇ ಎಲ್ಲಿಂದಾದರೂ ಹಣವನ್ನು ಪಡೆಯುತ್ತೀರಾ ಅಂತ ಅರ್ಥ. ಎರಡನೆಯದಾಗಿ ಕನಸಲ್ಲಿ ಬಿಳಿ ಬಣ್ಣವನ್ನು ನೋಡುವುದು. ಇನ್ನು ನೀವೇನಾದರೂ ಕನಸಲ್ಲಿ ಬಿಳಿ ಬಣ್ಣವನ್ನು ನೋಡುವುದು ಅಂದರೆ ಅವುಗಳನ್ನು ಸಾಮಾನ್ಯವಾಗಿ ಶಾಂತಿ ಮತ್ತು ಸಮೃದ್ಧಿಗೆ ಸಂಬಂಧಪಟ್ಟಿರುತ್ತೆ ಅಂತ ಹೇಳಲಾಗುತ್ತೆ. ಆದ್ದರಿಂದ ನೀವೇನಾದರೂ ಬಿಳಿ ಬಣ್ಣದ ಹೂಗಳು, ಬಿಳಿ ಬಟ್ಟೆಗಳು, ಹಿಮದಿಂದ ಆವೃತವಾಗಿರುವ ಬೆಟ್ಟ ಅಥವಾ ಬಿಳಿ ದೇವಾಲಯಗಳನ್ನು ನೋಡುವುದು ಅಂದರೆ ನೀವು ಎಲ್ಲಿಂದಾದರೂ ಸಂಪತ್ತನ್ನು ಪಡೆಯುತ್ತೀರಾ ಅಂತ ಅರ್ಥ. ಇದ್ರ ಜೊತೆಗೆ ನೀವೇನಾದರೂ ಬಿಳಿ ಚಿಪ್ಪುಗಳನ್ನು ಅಥವಾ ಏನಾದರೂ ಬಿಳಿ ಧ್ವಜವನ್ನು ನೋಡುವುದನ್ನು ಕೂಡ ಸಮೃದ್ಧಿಯ ಸಂಕೇತ ಅಂತ ಹೇಳಲಾಗುತ್ತೆ. ಹಾಗೆ ಕನಸಲ್ಲಿ ಹಣ್ಣುಗಳನ್ನು ನೋಡುವುದು. ಮರದಲ್ಲಿ ಹಣ್ಣು ತುಂಬಿರುವುದನ್ನು ಕನಸಲ್ಲಿ ನೋಡುವುದು ಅಂದ್ರೆ ಅದನ್ನು ಒಳ್ಳೆಯದು ಅಂತ ಹೇಳಲಾಗುತ್ತೆ. ಅದೇ ರೀತಿಯಲ್ಲಿ ಕನಸಲ್ಲಿ ಸೇಬು, ನೆಲ್ಲಿಕಾಯಿ, ಇನ್ನು ಗೋಡಂಬಿಯಂತಹ ಹಣ್ಣುಗಳನ್ನು ನೋಡುವುದು ಅಂದ್ರೆ ನೀವು ಎಲ್ಲಿಂದಾದರೂ ಶೀಘ್ರದಲ್ಲೇ ಹಣವನ್ನು ಸ್ವೀಕರಿಸುತ್ತೀರಾ ಅಂತ ಅರ್ಥ. ನಾಲ್ಕನೆಯದಾಗಿ ಕನಸಲ್ಲಿ ಹೂಗಳು. ಇನ್ನು ಕನಸಲ್ಲಿ ಬಿಳಿ ಅಥವಾ ಕೆಂಪು ಬಣ್ಣದ ಹೂಗಳನ್ನು ನೋಡುವುದನ್ನು ಒಳ್ಳೆಯದು ಅಂತ ಪರಿಗಣಿಸಲಾಗುತ್ತೆ. ಉದಾಹರಣೆಗೆ ಕೆಂಪು ಅಥವಾ ಬಿಳಿ ಬಣ್ಣದ ಕಮಲ, ಮಾಲ್ತಿ, ನಾಗಕೇಸರಿ, ಚಮೇಲಿ, ಗುಲ್ಮೋಹರ್ ಮತ್ತು ಚಾಂದಿನಿ ಹೂಗಳನ್ನು ನೋಡುವುದನ್ನು ಒಳ್ಳೆಯದು ಅಂತ ಪರಿಗಣಿಸಲಾಗುತ್ತೆ. ಆರನೆಯದಾಗಿ ನಿಮ್ಮ ಕನಸಲ್ಲಿ ಧಾನ್ಯಗಳನ್ನು ನೋಡುವುದು. ಒಬ್ಬ ವ್ಯಕ್ತಿಯು ಕನಸಲ್ಲಿ ಧಾನ್ಯಗಳು, ಉದಾಹರಣೆಗೆ ಗೋಧಿ, ಸಾಸಿವೆ ಇತ್ಯಾದಿಗಳ ರಾಶಿಗಳನ್ನು ನೋಡುವುದು ಅಂದ್ರೆ ಅವುಗಳನ್ನು ಸಂಪತ್ತಿನ ಸಂಕೇತ ಅಂತ ಪರಿಗಣಿಸಲಾಗುತ್ತೆ. ಐದನೆಯದಾಗಿ ಕನಸಲ್ಲಿ ಬರುವಂತಹ ಪ್ರಾಣಿಗಳು. ಇನ್ನು ಕನಸಲ್ಲಿ ಬರುವಂತಹ ಪ್ರಾಣಿಗಳು ಕೂಡ ನಮಗೆ ವಿಶೇಷವಾದ ಸಂಪತ್ತಿನ ಸೂಚನೆಯನ್ನು ನೀಡುತ್ತೆ. ಉದಾಹರಣೆಗೆ ಆನೆ, ಹಸು, ಕುದುರೆ, ಎಮ್ಮೆ, ಚೇಳು, ತಿಮಿಂಗಿಲ, ಬಿಳಿ ಹಾವು, ಕೋತಿ, ಆಮೆ ಮತ್ತು ಜಿಂಕೆಗಳು ಭವಿಷ್ಯದಲ್ಲಿ ನಿಮಗೆ ಏನಾದರೂ ಪ್ರಯೋಜನವಾಗುತ್ತೆ ಅನ್ನೋದರ ಸಂಕೇತ. ಇನ್ನು ಇದು ಮಾತ್ರವಲ್ಲದೆ ನೀವು ಕನಸಲ್ಲಿ ಏನಾದರೂ ಜೇನುನೊಣವನ್ನು ನೋಡುವುದು ಅಂದ್ರೂ ಕೂಡ ಅದು ಕೂಡ ನಿಮಗೆ ಅದೃಷ್ಟವನ್ನ ಸೂಚಿಸುತ್ತೆ. ಆರನೆಯದಾಗಿ ನಿಮ್ಮ ಕನಸಲ್ಲಿ ಧಾನ್ಯಗಳನ್ನು ನೋಡುವುದು. ಒಬ್ಬ ವ್ಯಕ್ತಿಯು ಕನಸಲ್ಲಿ ಧಾನ್ಯಗಳು, ಉದಾಹರಣೆಗೆ ಗೋಧಿ, ಸಾಸಿವೆ ಇತ್ಯಾದಿಗಳ ರಾಶಿಗಳನ್ನು ನೋಡುವುದು ಅಂದ್ರೆ ಅವುಗಳನ್ನು ಸಂಪತ್ತಿನ ಸಂಕೇತ ಅಂತ ಪರಿಗಣಿಸಲಾಗುತ್ತೆ. ದಾಗಿ ನಿಮ್ಮ ಕನಸಲ್ಲಿ ಪಾತ್ರೆಗಳು. ಇನ್ನು ಕನಸಲ್ಲಿ ನೀರು ತುಂಬಿದ ಪಾತ್ರೆಯನ್ನು ನೋಡುವುದನ್ನ ಅದೃಷ್ಟ ಮತ್ತು ಸಮೃದ್ಧಿಯ ಸಂಕೇತ ಅಂತ ಪರಿಗಣಿಸಲಾಗುತ್ತೆ. ಇದು ಮಾತ್ರವಲ್ಲದೆ ನೀವೇನಾದರೂ ಮಣ್ಣಿನ ಪಾತ್ರೆಯಲ್ಲಿ ನೀರು ತುಂಬಿರುವುದನ್ನು ನೋಡುವುದು ಅಂದ್ರೆ ಅದನ್ನ ಅತ್ಯಂತ ಮಂಗಳಕರ ಕನಸು ಅಂತ ಪರಿಗಣಿಸಲಾಗುತ್ತೆ.
ಎಂಟನೆಯದಾಗಿ, ನಿಮ್ಮ ಕನಸಲ್ಲಿ ಪೂರ್ವಜರನ್ನ ನೋಡುವುದು. ಇನ್ನು ನೀವೇನಾದರೂ ಕನಸಲ್ಲಿ ನಿಮ್ಮ ಪೂರ್ವಜರನ್ನ ನೋಡಿದ್ರೆ, ಅವರ ಆಶೀರ್ವಾದವನ್ನ ನೀವು ಪಡೆದ್ರೆ ಇದನ್ನು ಕೂಡ ಒಳ್ಳೆಯದು ಅಂತ ಪರಿಗಣಿಸಲಾಗುತ್ತೆ. ಇನ್ನು ಇದರ ಜೊತೆಗೆ ದೇವಾಲಯ, ಚಿಪ್ಪು, ಶಿವಲಿಂಗ, ಮೇಣದ ಬತ್ತಿ ಮತ್ತು ಗಂಟೆ ಮತ್ತು ಹುಣ್ಣಿಮೆಯಂತಹ ಕೆಲವೊಂದು ಕನಸುಗಳನ್ನು ನೀವು ನೋಡುವುದು ಅಂದ್ರೆ ಅವುಗಳನ್ನು ಸಹ ಮಂಗಳಕರ ಕನಸು ಅಂತ ಪರಿಗಣಿಸಲಾಗುತ್ತೆ.
Audio Jungle.